ಅವರು ನನ್ನ ಮಾತಿಗೆ ಬೆಲೆನೇ ಕೊಡ್ಲಿಲ್ಲ. ಅದಕ್ಕೆ ನನ್ನ ಮೇಲೆ ಹೊರಿಸಿದ್ದ ಆರೋಪ ಸುಳ್ಳು ಅಂತ ಪ್ರೂವ್ ಮಾಡೋದಿಕ್ಕೆ, ನನ್ನ ವ್ಯಕ್ತಿತ್ವ ಎಂಥದ್ದು ಅಂತ ನಿರೂಪಿಸ್ಬೇಕು ಅಂತಂದ್ರು ಅವನನ್ನ ಹಿಡಿಯೋದು ಒಂದೇ ಮಾರ್ಗ. ಅದಕ್ಕೆ ಆ ವಿಕ್ರಮ್ನ ಹಿಡಿದು ನಮ್ ದೊಡ್ಡಪ್ಪನ ಮುಂದೆ ಕರ್ಕೊಂಡು ಹೋಗಿ ನಿಲ್ಸೋದಿಕ್ಕೆ ಯಾರ ಹತ್ರನೂ ಹೇಳ್ದೆ ಮನೆ ಬಿಟ್ಟು ಇಲ್ಲಿಗೆ ಬಂದೆ. ಜಾಬ್ ಮಾಡ್ತಾ ಅವನಿಗೋಸ್ಕರನೇ ತಿರುಗಾಡ್ತಾ ಇದ್ದೀನಿ.
ಆದರೆ ಅವನು ಯಾಕೆ ಮಧು ಅವರೇ ನಿಮ್ಮನ್ನ ಟಾರ್ಗೆಟ್ ಮಾಡಿದಾನೆ?
ದುಡ್ಡುಗೋಸ್ಕರ. ಇದು ಅವನ್ಗೇನ್ ಹೊಸ್ತಲ್ಲ. ಪ್ರೀತಿ ಅನ್ನೋ ಹೆಸರಲ್ಲಿ ಆಗದೆ ಹೋದ್ರೆ ಮದ್ವೆ ಮಾಡ್ಕೊಳ್ಳೋದು, ಅದಾದ್ಮೇಲೆ ಆಸ್ತಿ ದುಡ್ಡೆಲ್ಲ ಅವನ್ ಸ್ವಂತ ಮಾಡ್ಕೊಳ್ಳೋದು, ಕೊನೆಗೆ ನಮ್ದವ್ರಿಗೆ ಕೈ ಕೊಟ್ಟು ಓಡ್ ಹೋಗೋದು, ಇದೇ ಅವ್ನ್ ಮಾಡೋ ಕೆಲ್ಸ. ಅವನು ದುಡ್ಡಿರೋ ಹುಡುಗಿರ್ನ, ಅಮಾಯಕರ ಅನ್ಸ್ತವ್ರನ್ನ ಟಾರ್ಗೆಟ್ ಮಾಡ್ತಾನೆ ಅನ್ನೋದು ಅರ್ಥ ಆಯ್ತು. ನನ್ನ ಅದೃಷ್ಟಕ್ಕೆ ಅವ್ನು ನನ್ನ ಕಣ್ಣು ಕಾಣಿಸ್ಕೊಂಡ. ಆದ್ರೆ ತುಂಬಾ ಸಲ ತಪ್ಪಿಸ್ಕೊಂಡು ಹೋಗಿದ್ದಾನೆ. ಅದಾದ್ಮೇಲೆ ಏನ್ ನಡೀತು ಅಂತ ನಿಮ್ಗೆ ಎಲ್ಲ ಗೊತ್ತಿದೆ ಸರ್.
ನಿನ್ನ ಮದುವೆ ಹಿಂದೆ ಇಷ್ಟು ದೊಡ್ಡ ನೋವಿದೆ ಅಂತ ಗೊತ್ತಿರಲಿಲ್ಲ ಮಧು. ತಾಳಿ ಕಟ್ತೋನ್ ಜೊತೆನೆ ಇಷ್ಟು ದೊಡ್ಡ ಯುದ್ಧ ಮಾಡ್ತಿದ್ಯಾ ಅಂತ ಯೋಚಿಸಿರ್ಲಿಲ್ಲ. I am sorry.
ನೀವ್ಯಾಕೆ ಸರ್ ನನ್ನ ಹತ್ರ ಸಾರಿ ಕೇಳ್ತಿದ್ದೀರಾ? ಇದೆಲ್ಲ ನನ್ ದುರದೃಷ್ಟ, ನಮ್ ದೊಡ್ಡಪ್ಪನ್ ಮೂರ್ಖತನ. ಅದೇ ನನ್ನನ್ನ ಈ ಪರಿಸ್ಥಿತಿಗೆ ತಂದ್ಬಿಟ್ಟಿದೆ.
ಇಲ್ಲ ಮಧು, ನೀನಷ್ಟು ನೋವು ಮಾಡ್ಕೋಬೇಡ. ನಿನಗೆ ನಡೆದಿರೋದು ಮದುವೆ ಅಲ್ಲ, ಬೊಂಬೆಗಳ ಮದುವೆ. ತಾಳಿ ಕಟ್ಟಿರೋ ಅಂಥವನು ಮನುಷ್ಯ ಅಲ್ಲ, ಗಂಡಸಂತೂ ಖಂಡಿತವಾಗ್ಲೂ ಅಲ್ಲ. ಅವನೊಬ್ಬ ರಾಕ್ಷಸ. ನಿನ್ನೊಪ್ಪಿಗೆ ಇಲ್ದಂಗೆ ನಡೆದಂಥ ಮದುವೆಗೆ ನಿನ್ನ ಬೆಲೆ ಬಾಳೋ ಕಣ್ಣೀರನ್ನ ವೇಸ್ಟ್ ಮಾಡ್ಕೋಬೇಡ. ಅವನು ನನ್ನ ಕಣ್ಣಿಗೆ ಬಿದ್ದಿದ್ದಾನೆ. ನಿನ್ ಪಾಸ್ಟ್ ಏನು ಅಂತ ನನಗೆ ಗೊತ್ತಾಯ್ತು. ನಾನು ಬಿಡೋದಿಲ್ಲ ಮಧು, ನಾನು ಅವನ್ನ ಹಿಡಿತೀನಿ.
ಲವ್, ಒಂದೇ ಒಂದು ಸಾರಿನಾದ್ರೂ ನೀನು ಮಧುವರ್ಗೆ ನಿನ್ನ ಪ್ರೀತಿ ಬಗ್ಗೆ ಕರೆಕ್ಟಾಗಿ ಹೇಳಿದ್ಯೇನೋ? ಇವಾಗ ನೋಡಿದ್ರೆ ಒಪ್ಪಿಸ್ತಾನಂತೇನೋ ಒಪ್ಪಿಸ್ತಾನೆ.
ಅವಾಗ ಬೇರೆ ಕಣೋ, ಆ ಟೈಮಲ್ಲಿ ಸ್ವಲ್ಪ ಭಯಪಟ್ಟೆ ಅನ್ನೋದು ನಿಜಾನೇ.
ಅಯ್ಯೋ, ಇವಾಗೇನು ಧೈರ್ಯ ಬಂದಿದೆ ನಿನಗೆ?
ಮಧು ವಿಷಯದಲ್ಲಿ ಕ್ಲಾರಿಟಿ ಬಂದಿದೆ. ಅವಳಿಗೆ ನಾನೇ ಕರೆಕ್ಟ್ ಅಂತ ನಂಬಿಕೆ ಬಂದಿದೆ.
ಅಂದ್ರೆ ಇವಾಗ ಮತ್ತೆ ನೀನು ನಿನ್ನ ಲವ್ ಬಗ್ಗೆ ಮಧು ಅವ್ರಿಗೆ ಹೇಳ್ತೀಯ ಅಷ್ಟೇ ಅಲ್ವಾ?
ಹೌದು.
ಲವ್, ನಿನಗೆ ಧೈರ್ಯ ಇದೆ ಅಂತಲೂ ಹೇಳ್ತಾ ಇದೀಯಾ?
ನೀನೇ ನೋಡ್ತೀಯಲ್ಲ.
ಪಕ್ಕಾ ಕಾನ್ಫಿಡೆಂಟ್?
ಚಪ್ಪಲಿ ತಗೊಂಡು ಹೊಡಿತೀನಿ.
ಲೋ ಲೋ ಲೋ, ಆವೇಶ ಪಡಬೇಡ ಕಣೋ. ಏನೋ ನಿನ್ನ ಉರ್ದುಂಬ್ಸಿದ್ರೆ ಮಧುಗೆ ಧೈರ್ಯದಿಂದ ನೀನು ಪ್ರಪೋಸ್ ಮಾಡ್ತೀಯ ಅಂತ ಈ ಥರ ಎಲ್ಲ ಹೇಳ್ದೆ ಕಣೋ. ಅದನ್ನ ಬಿಟ್ಟರೆ ನನಗೆ ಬೇರೆ ಉದ್ದೇಶ ಇಲ್ಲ. ಆದರೂ ನೀನು ನನಗೆ ಒಡೆಯೋದಕ್ಕೆ ಸಂಬಳ ಕೊಡ್ತಿದ್ಯಾ ಅನ್ಸುತ್ತಲ್ಲ ಪ್ರಭು. ಲೋ, ನಾನು ನಿನ್ನ ಫ್ರೆಂಡು ಕಣೋ.
ಫ್ರೆಂಡ್ ಅಂದ್ರೆ ಜೊತೆ ಕೂತ್ಕೊಂಡು ಬಿರಿಯಾನಿ ತಿನ್ಬೇಕು, ಫ್ರಸ್ಟ್ರೇಷನ್ ಬಂದಾಗ ವದೇನು ತಿನ್ಬೇಕು, ಆದ್ರೆ ಡಿಸಪಾಯಿಂಟ್ ಮಾಡಬಾರ್ದು. ಅರ್ಥ ಆಯ್ತಾ?
ಅರ್ಥ ಆಯ್ತು, ಅರ್ಥ ಆಯ್ತು ಕಣಪ್ಪ. ಒಡೆದ್ಬಿಟ್ಟು ಬೇರೆ ಹೇಳ್ತೀಯಲ್ಲಪ್ಪ ಉಪದೇಶನ. ಲವ್, ಮಧು ಅವ್ರು ಬರ್ತಿದ್ದಾರೆ ಕಣೋ.
ಹೇ, ನೀನ್ ಹೊರಡು, ನಾನು ಮಧು ಹತ್ರ ಮಾತಾಡ್ಬೇಕು. ಹೊರಡು ಹೊರಡು.
ಆಗ್ಲಿ ಆಗ್ಲಿ.
ಇವಾಗ ಏನ್ ಹೇಳ್ತೀಯಾ?
ವಿರಾಟ್ ಸರ್ ಇವತ್ತು ತುಂಬಾ ಬೇಜಾರಲ್ಲಿರ್ತಾರೆ. ನನಗ್ ಮದ್ವೆ ಆಗಿದೆ, ನನ್ನನ್ ಮದ್ವೆ ಮಾಡ್ಕೊಂಡಿರೋನು ತುಂಬಾ ಕೆಟ್ಟ ವ್ಯಕ್ತಿ ಅಂತ ಗೊತ್ತಾದ್ಮೇಲೆ ತುಂಬಾ ಬೇಜಾರ್ ಮಾಡ್ಕೊಂಡ್ರು ಶೈಲು. ಒಂದ್ಸಲ ಹೋಗಿ ಸರ್ ಹತ್ರ ಮಾತಾಡ್ಬೇಕು. ಇನ್ ಮುಂದೆ ನನ್ ಮೇಲೆ ಯಾವುದೇ ಭಾವನೆ ಇಟ್ಕೋಬೇಡಿ ಅಂತ ಸರ್ ಹತ್ರ ನೇರವಾಗಿ ಹೋಗಿ ಹೇಳ್ಬೇಕು. ನನ್ನ ಉದ್ದೇಶ ಏನು ಅಂತ ವಿರಾಟ್ ಸರ್ಗೊಂದು ಕ್ಲಾರಿಟಿ ಕೊಡ್ಬೇಕು.
ಇದೇನಿದು, ಮಧು ಅವ್ರು ಈ ಥರ ಮಾತಾಡ್ತಾ ಇದಾರಲ್ಲ? ಅಲ್ಲಿ ನೋಡಿದ್ರೆ ವಿರಾಟು ಮಧು ಅವರೇ ನನ್ನ ಲೈಫ್ ಅಂತಿದ್ದಾನೆ. ಪಾಪ ಅವನು. ವಿರಾಟ್, ಲೋ ವಿರಾಟ್, ಎಲ್ಲ ಮುಳುಗೋಯ್ತು ಕಣೋ.
ಏನಾಯ್ತು?
ಮಧು ಒಳಗಡೆ ಬರ್ತಾಳೆ ಅಂತ, ಬರ್ತಿದ್ದಾಗೆ ಅವಳ ಜೊತೆ ಮಾತಾಡೋಣ ಅಂತ, ನಿನ್ನ ಪ್ರೀತಿ ಬಗ್ಗೆ ಅವ್ರಿಗೆ ಹೇಳ್ಬೇಕು ಅಂತ, ಮಧುಗೆ ಒಂದು ಲೈಫ್ ಕೊಡ್ಬೇಕು ಅಂತ ನೀನು ಯೋಚನೆ ಮಾಡ್ತಿದ್ಯಲ್ವಾ?
ಹೌದು, ಅದಕ್ಕೆ?
ಅವಳು ಮಾತ್ರ ಪೂರ್ತಿ ನಿನಗೆ ಆಪೋಸಿಟ್ ಆಗೇ ಮಾತಾಡ್ತಿದ್ದಾಳು ಕಣೋ.
ಏಯ್, ಅರ್ಥ ಆಗೋ ಥರ ಹೇಳೋ ಸ್ವಲ್ಪ.
ಮಧು ನಿನ್ನನ್ನ ಮರ್ತೋಗೋ ಥರ ಮಾಡ್ತಾಳಂತೆ ಕಣೋ.
ಅದು ಆಗೇ ಆಗತ್ತೆ ಅನ್ನೋ ನಂಬಿಕೆ ನನಗಿದೆ. ನಡ್ದೇ ನಡೆಯತ್ತೆ. ಮುಂದೆ ನಿನ್ ಲೈಫೇ ಚೇಂಜ್ ಆಗತ್ತೆ.
ಶ್ರುತಿ, ಈ ಆಫೀಸ್ ನಿನ್ನ ಪ್ರೇಮಕ್ಕೆ ಬುನಾದಿ. ಈ ದಿನ ನಿನ್ನ ಎಂಟ್ರಿ ನಿನ್ನ ಪ್ರೀತಿಗೆ ದಾರಿ ಅಲ್ವಾ? ಬಾ.
ಇದೇನಿದು, ಶ್ರುತಿ ಯಾಕೆ ಆಫೀಸಿಗೆ ಬರ್ತಾ ಇದ್ದಾಳೆ?
ಹಾಂ ಶಾಲಿನಿ, ಸ್ಪಾನ್ಸರ್ ಅಗ್ರಿಮೆಂಟ್ ಮಾಡ್ಕೊಳ್ಳೋಣ ಅಂತ ಹೇಳಿದ್ರಲ್ವಾ, ಅದನ್ನ ಫೋನ್ ಮಾಡಿ ಮಾತಾಡೋಣ.
ಓಕೆ ಕ್ರಾಂತಿ.
ಶ್ರುತಿ ಅವರೇ, ನಿಂತ್ಕೊಳ್ಳಿ ನಿಂತ್ಕೊಳ್ಳಿ ನಿಂತ್ಕೊಳ್ಳಿ.
ಏನೋ?
ಎಲ್ಲಿಗೆ ಈ ಥರ ನುಕ್ಕೊಂಡು ಹೋಗ್ತಾ ಇದ್ದೀರಾ?
ನಾನು ನನ್ನ ಭಾವನ್ ಜೊತೆ ಮಾತಾಡ್ಬೇಕು.
ಬಾಸ್ ತುಂಬಾ ಬ್ಯುಸಿ ಆಗಿದ್ದಾರೆ.
ನಾನು ತುಂಬಾ ಖುಷಿಯಾಗಿದ್ದೀನಿ.
ಶ್ರುತಿ ಅವರೇ.
Hello, excuse me.
ಏನಿವ್ರೆ?
ಎಲ್ಲಿಗೆ?
ಒಳಗಡೆಗೆ.
ಹಾಯ್ ಬಾವಾ.
ಹೇ ಶ್ರುತಿ, ನೀನೇನಿಲ್ಲಿ?
ನಿನ್ನ ನೋಡ್ಬೇಕು ಅನ್ನಿಸ್ತು, ಅದಕ್ಕೆ ಬಂದೆ.
ಅವರಿಬ್ರು ಸೋದರತೆ ಮಕ್ಕಳು, ಪರ್ಸ್ನಲ್ ಆಗಿ ಮಾತಾಡ್ಕೊಳ್ತಾರೆ. ಮಧ್ಯದಲ್ಲಿ ತಮಗೇನ್ ಕೆಲ್ಸ?
ಇವಾಗ ಪರ್ಸ್ನಲ್ ಆದ್ರೆ ಅರಮನೆ ಅಂತ ಮನೆ ಇದೆಯಲ್ಲ ಅಲ್ಲಿ, ಅದನ್ನ ಬಿಟ್ಬಿಟ್ಟು ಆಫೀಸ್ಗೆ ಯಾಕೆ ಬಂದಿದ್ದೀರಾ? ಅಲ್ಲೇ ಮಾತಾಡ್ಬೋದಲ್ವಾ ನೀವು?
ನಿನಗೆ ಸಲಹೆ ಕೊಡು ಅಂದಿಲ್ಲ, ಒಳಗಡೆ ಹೋಗೋ ಅವಶ್ಯಕತೆ ನಿನಗಿಲ್ಲ ಅಂದಿದ್ದು. ಆದ್ರೂ ಯಾವಾಗ ನೋಡಿದ್ರು ನಮ್ ಭಾವನ್ ಹಿಂದೆನೆ ಸುತ್ತಿರ್ತೀಯಲ್ಲ ನೀನು.
<laughs> ನಾನು ಬರೀ ಫ್ರೆಂಡ್ ಅಲ್ಲ ಕಣ್ರಿ, ಬೆಸ್ಟ್ ಫ್ರೆಂಡ್ ಕೂಡ. ಆದ್ರೆ ಈ ಥರ ಆಬ್ಲಿಗೇಷನ್ಸ್ ಇರುತ್ತೆ ಅಂತ ಅನ್ಕೊಂಡಿರ್ಲಿಲ್ಲ.
ಇವಾಗ ಗೊತ್ತಾಯ್ತಲ್ವಾ, ಸ್ವಲ್ಪ ಕಂಟ್ರೋಲಲ್ಲಿರು.
ಇರ್ತೀನಿ. ಅವರು ಒಳಗಡೆ ಮಾತಾಡೋವರೆಗೂ ನಾನು ಇಲ್ಲೇ ಇರ್ತೀನಿ, ಓಕೆನಾ?
ಈ ಹುಡುಗಿ ರಾಂಗ್ ಅಡ್ರೆಸ್ಸಿಗೆ ಬಂದಿದ್ದಾಳೆ ಅಂತ. ಒಬ್ಬಳೇ ಬಂದಿದ್ಲು, ತುಂಬ ಚೆನ್ನಾಗಿದ್ಲು. ಕಂಠಪೂರ್ತಿ ಕುಡ್ದಿದ್ದ ನನಗೆ ತುಂಬ ಆಸೆ ಆಯಿತು ಸರ್. ಇದೇ ಅವಕಾಶ ಅಂತ ಅಂದ್ಕೊಂಡು ಅಟ್ಯಾಕ್ ಮಾಡಿಬಿಟ್ಟೆ. ಈ ಹುಡುಗಿ ಬೇಡ ಅಂತಂದ್ಲು. ರೂಮಲ್ಲಿ ಕೂಡ ಹಾಕ್ದೆ. ಆದರೂ ನನ್ನ ಮಾತು ಕೇಳದೇ ಇರೋಕ್ಕೋಸ್ಕರ ಧೈರ್ಯ ಮಾಡಿ ಅವಳ ಮೇಲೆ ಅಟ್ಯಾಕ್ ಮಾಡಿದೆ ಸರ್. ಅವಾಗ ಇವನು ಯಾರೋ ಬಂದ್ಬಿಟ್ಟ.
ನನಗೆ ಸರಿಯಾಗಿ ಹೊಡೆದ. ನಮ್ಮಿಬ್ರು ಮಧ್ಯೆ ಜಗಳ ಆಗ್ಬೇಕಾದ್ರೆ ನಾನು ಅವನ್ನ ಸಾಯಿಸ್ಬೇಕು ಅಂತ ಅನ್ಕೊಂಡೆ. ಆವಾಗ ಈ ಹುಡುಗಿ ನನ್ನ ತಲೆಗೆ ಸರಿಯಾಗಿ ಹೊಡೆದ್ಲು ಸರ್. ಅಷ್ಟರಲ್ಲೇ ನೀವು ಬಂದ್ಬಿಟ್ರಿ. ನಾನು ಪ್ರಜ್ಞೆ ತಪ್ಪಿಟ್ಟಿದ್ದೆ ಸರ್. ಅಷ್ಟರಲ್ಲೇ ನೀವು ಬಂದ್ಬಿಟ್ರಿ. ನಾನು ಪ್ರಜ್ಞೆ ತಪ್ಪಿಟ್ಟಿದ್ದೆ ಸರ್. ಅದಾದ್ಮೇಲೆ ಏನು ನಡೀತು ಅಂತ ನನಗೂ ಗೊತ್ತಿಲ್ಲ ಸರ್.
ಹಾಗಾದ್ರೆ ಮತ್ತಿನಲ್ಲಿ ಈ ಹುಡುಗಿ ಮೇಲೆ ಕೃತ್ಯ ಎಸಗಬೇಕು ಅಂತ ಅನ್ಕೊಂಡಿದ್ದು ನಿಜ?
ಹೌದು ಸರ್.
ನಿನ್ನ ಹಿಂದೆ ಯಾರೂ ಇಲ್ಲ?
ಯಾರೂ ಇಲ್ಲ ಸರ್. ನಾನೇ ಬೇಕು ಅಂತ ಇದೆಲ್ಲ ಮಾಡಿದ್ದು. ಕೋರ್ಟು ಯಾವ ಶಿಕ್ಷೆ ಕೊಟ್ರೂ ನಾನು ಅದನ್ನು ಅನುಭವಿಸ್ತೀನಿ ಸರ್. ಇದರಲ್ಲಿ ಯಾರ ಕೈವಾಡನೂ ಇಲ್ಲ ಸರ್. ಇದೇ ನಿಜ ಸರ್.
ಡಾಕ್ಟರ್, ನಿಮ್ಮ ಟ್ರೀಟ್ಮೆಂಟ್ನ ಕಂಟಿನ್ಯೂ ಮಾಡಿ.
ಆಯಿತು ಸರ್.
ವಿರಾಟ್ ಅವರೇ, ಇವರು ಕೊಟ್ಟಿದ್ದ ಹೇಳಿಕೆನ ಕೋರ್ಟಲ್ಲಿ ಸಬ್ಮಿಟ್ ಮಾಡ್ತೀನಿ.
Okay sir.
Virat ಅವರೇ, ಅವರು ತಪ್ಪನ್ನು ಒಪ್ಕೊಂಡಿದ್ದಾರೆ, ಶಿಕ್ಷೆನ ಅನುಭವಿಸ್ತಾರೆ. ನಿಮ್ಗೆ ಯಾವ ಪ್ರಾಬ್ಲಮ್ಮೂ ಆಗೋದಿಲ್ಲ. ನೀವು ಮಧು ಅವರು ನಿರ್ದೋಷಿಗಳು ಅಂತ ಆಚೆ ಬಂದ ಹಾಗೇನೆ. SI ಅವರೇ, ಆರೋಪಿಗಳು ಹೇಳಿದಂಥ ಹೇಳಿಕೆಯ ಒಂದು ಕಾಪಿ ನನಗೆ ಬೇಕಾಗಿದೆ.
Sure sir.
Okay.
Constable, ನಡೀರಿ.
ಮೇಡಮ್, ನೀವು ಯಾವಾಗ ಬಂದ್ರಿ?
ಯಾವಾಗ ಬಂದ್ರೆ ಏನಂತೆ? ನಿಮಗ್ ಹೇಳಿದ್ದೇನು, ನೀವು ಮಾಡಿರೋದೇನು?
ಏನಾಯ್ತು ಮೇಡಮ್?
ಅವನಿಗೆ ಪ್ರಜ್ಞೆ ಬಂದಿದ್ ಮರುಕ್ಷಣ ನನಗ್ ಫೋನ್ ಮಾಡಿ ಹೇಳಿ ಅಂತಂದೆ ತಾನೆ. ಅವನು ಕಣ್ ಬಿಡ್ತಿದ್ದಾನೆ ಅಂತ ನಿಮಗ್ ಗೊತ್ತಾಗಿದ್ ಮರುಕ್ಷಣನೇ ನನಗ್ ಗೊತ್ತಾಗ್ಬೇಕು ಅಂದೆ ತಾನೆ.
ಮೇಡಮ್, ಅವನಿಗೆ ಪ್ರಜ್ಞೆ ಬರೋಷ್ಟರಲ್ಲಿ ಒಬ್ಬ ಕಾನ್ಸ್ಟೇಬಲ್ ಇಲ್ಲೇ ಕಾವಲು ಕಾಯ್ತಾ ಇದ್ದ. ಪೊಲೀಸರೆಲ್ಲ ಅಲರ್ಟ್ ಆಗಿದ್ರು. ನಿಮಗೆ ಫೋನ್ ಮಾಡೋಕ್ಕೂ ಟೈಮ್ ಇರಲಿಲ್ಲ. ಪೊಲೀಸರು ಕಣ್ ತಪ್ಸೋಕೆ ಚಾನ್ಸೇ ಸಿಗ್ಲಿಲ್ಲ.
ಛೇ, ಅವನೇನಾದ್ರೂ ತಪ್ಪನ್ನ ಅವನ ಮೇಲೆ ಹಾಕೊಳ್ದೆ ಹೋದ್ರೆ, ಪೊಲೀಸರಿಗೆ ಭಯಪಟ್ಟು ಎಲ್ಲ ನನ್ ಮೇಲೆ ಹಾಕಿದ್ದಿದ್ರೆ ನನ್ ಪರಿಸ್ಥಿತಿ ಏನಾಗ್ತಿತ್ತು?
ನೀವು ಕೊಟ್ಟಿರೋ ನೋಟಿಂದ ಅವನ ಬಾಯಿ ಕಂಟ್ರೋಲ್ ಮಾಡೋಕ್ಕಾಗಲ್ವಾ?
ಇಲ್ಲ, ಹಾಗೇನಿಲ್ಲ. ನೀವು ತಪ್ಪಾಗಿ ಅರ್ಥ ಮಾಡ್ಕೊಂಡಿದ್ದೀರಾ. ನೀವು ಅನ್ಕೋತಿರೋದು ಸರಿ ಇಲ್ಲ.
ಓಕೆ, ಆದ್ರೆ ನೀನ್ ಹೇಳಿದ್ದೆ ರೈಟ್ ಅಂತ ಒಪ್ಕೋ.
ಏನ್ ಸರ್ ಒಪ್ಕೊಳ್ಳೋದು? ನಾನು ನಾರ್ಮಲ್ ಆಗೇ ಮಾತಾಡ್ದೆ.
ಸರಿ, ಆಫೀಸಲ್ಲಿ ಇಷ್ಟು ಜನ ಇದ್ದಾರೆ, ಯಾರೂ ರಿಯಾಕ್ಟ್ ಆಗದೆ ಇರುವಾಗ ನೀನು ಮಾತ್ರನೇ ಅಷ್ಟೊಂದು ಯಾಕೆ ರಿಯಾಕ್ಟ್ ಆದೆ ಹೇಳಮ್ಮ ಮಧುಮತಿ?
ಅಂದ್ರೆ ಅದು ಅದು ನಾನೊಬ್ಳೆ ಎಂಪ್ಲಾಯ್. ನಮ್ ಬಾಸ್ಗೆ ಯಾರಾದ್ರೂ ಏನಾದ್ರೂ ಹೇಳಿದ್ರೆ ಕೋಪ ಬರಲ್ವಾ ಸರ್?
<laughs>
ನನಗೂ ಹಾಗೆ ಬಂತು.
ನಾನು ನಿನಗೊಬ್ನಿಗೆ ಬಾಸ್ ಅಲ್ಲ, ಎಲ್ರಿಗೂ ಬಾಸೆ. ಎಲ್ಲರೂ ನಿಂತರನೇ ಕೆಲಸ ಮಾಡ್ತಿದ್ದಾರೆ, ನಿಂಥರನೇ ಸ್ಯಾಲ್ರಿ ತಗೋತಾ ಇದ್ದಾರೆ, ನಿಂತರನೇ ಬೋನಸ್ ಕೂಡ ತಗೋತಾ ಇದ್ದಾರೆ. ನನ್ನ ಇಷ್ಟು ವರ್ಷಗಳಿಂದ ನೋಡ್ತಾ ಇದ್ದಾರೆ. ಆದ್ರೆ ನಾನು ಯಾವ ಫುಡ್ನ ಇಷ್ಟಪಟ್ಟು ತಿಂತೀನಿ ಅಂತನೂ ಕೂಡ ಸ್ಟಾಫ್ಗೆ ಗೊತ್ತಿಲ್ಲ. ಅಂಥದ್ರಲ್ಲಿ ನನ್ನ ಮನ್ಸಿಗೆ ಯಾವುದಕ್ಕೆ ಬೇಜಾರಾಗತ್ತೋ, ನನ್ನ ಮೈಂಡಲ್ಲಿ ನಾನು ಏನು ಅನ್ಕೋತಾ ಇದ್ದೀನೋ, ನಾನು ಯಾವುದಕ್ಕೆ ಸಂತೋಷ ಪಡ್ತೀನೋ, ಯಾವ ಕ್ಷಣದಲ್ಲಿ ಹೇಗಿರ್ತೀನೋ, ನೀನು ಮಾತ್ರನೇ ಯಾಕೆ ಹೇಳಕ್ ಸಾಧ್ಯ ಆಯ್ತು?
ಹಾ, ಯಾಕೆ ಹೇಳ್ದೆ?
ನೀನು ನನ್ನ ಇಷ್ಟಪಡ್ತಾ ಇದೀಯ, ಅದಕ್ಕೆ. ನಿನ್ನ ಮನ್ಸಲ್ಲಿ ನನಗೋಸ್ಕರ ಪ್ರೀತಿ ಇದೆ, ಅದಕ್ಕೆ.
ಹಾಗೇನಿಲ್ಲ, ಅದೆಲ್ಲ ಪ್ರೀತಿಯಿಂದ ಏನಲ್ಲ, ಅಬ್ಸರ್ವ್ ಮಾಡಿದ್ರೆ ಬರತ್ತೆ.
ನೀನೇ ಯಾಕೆ ಅಬ್ಸರ್ವ್ ಮಾಡ್ತಾ ಇದೀಯಾ? ಯಾಕೆ ಅಷ್ಟೊಂದು ಸ್ಪೆಷಲ್ ಇಂಟ್ರೆಸ್ಟ್ ನನ್ನ ಮೇಲೆ?
ಯಾಕೆ ಅಂದ್ರೆ ನಾನು ನಿಮ್ಮ PA.
PA ಅಂದರೆ ಪರ್ಸನಲ್, ಅದಕ್ಕೆ ನಮ್ಮ ಪರ್ಸನಲ್ ವಿಷಯದಲ್ಲಿ ಕ್ಲಾರಿಟಿ ಕೊಟ್ಟೆ, ಅದನ್ನೇ ಸಾಕು ಅಂತಿದ್ದೀನಿ.
ಸರ್, ನಿಮಗೆ ಹೇಗೆ ಹೇಳೋದು ನನಗೆ ಅರ್ಥ ಆಗ್ತಿಲ್ಲ.
<laughs> ನನಗೆ ಅರ್ಥ ಆಯ್ತು ಮಧು.
ಅಯ್ಯೋ, ಯಾಕೆ ಸರ್ ಹೀಗೆ ನನ್ನ ತಲೆ ತಿಂತಾ ಇದ್ದೀರಾ?
ನೋಡು ಮಧು, ನಿನ್ನ ಮನ್ಸಲ್ಲಿ ನಾನು ಇಲ್ಲದೆ ಇದ್ರೆ ನಿನ್ನ ಬಾಯಲ್ಲಿ ಆ ಮಾತು ಬರ್ತಿರ್ಲಿಲ್ಲ. ನೀನ್ ನನ್ನ ಬಗ್ಗೆ ಯೋಚನೆ ಮಾಡದೆ ಹೋಗಿದ್ದಿದ್ರೆ ನಿನ್ನಲ್ಲಿ ಆ ಕೋಪನೂ ಬರ್ತಿರ್ಲಿಲ್ಲ. ಇವಾಗ್ಲಿಗೆ ನನ್ನ ಮೇಲೆ ನಿನಗಿರುವಂಥ ಪ್ರೀತಿ ನಿನ್ನ ಕಣ್ಣಲ್ಲಿ ನನಗೆ ಕಾಣಿಸ್ತಾ ಇದೆ. ಇದು ನೀನಿಲ್ಲ ಅಂತ ಹೇಳಕ್ಕಾಗ್ದಿರೋ ನಿಜ.
ನಿಮ್ಗೊಂದು ದೊಡ್ಡ ನಮಸ್ಕಾರ. ನೀವ್ ಅನ್ಕೋತಿರೋ ಹಾಗೆ ಏನೂ ಇಲ್ಲ. ದಯವಿಟ್ಟು ನೀವ್ ಏನನ್ನೋ ಯೋಚನೆ ಮಾಡಬೇಡಿ, ಜೊತೆಗೆ ನಿಮ್ ತಲೆ ಕೆಡಿಸ್ಕೋಬೇಡಿ ಪ್ಲೀಸ್ ಸರ್.
ಲವ್, ಕೇಳಿಸ್ಕೊಂಡೆ, ಎಲ್ಲಾನು ಕೇಳಿಸ್ಕೊಂಡೆ ಕಣೋ. ಲವ್, ಡೌಟೇ ಇಲ್ಲ ಕಣೋ, ಮಧು ಅವರು ನಿನ್ನ ಪ್ರೀತಿ ಮಾಡ್ತಿದ್ದಾರೆ ಕಣೋ, ಕನ್ಫರ್ಮ್.
ಆದ್ರೆ ಒಪ್ಕೋತಾ ಇಲ್ಲ ಕಣೋ.
ಆಲ್ರೆಡಿ ಬಿದೋಗಿದ್ದಾಳೆ ಕಣೋ.
ಮಧು ಮೌನಕ್ಕೆ ಕಾರಣ ಅವಳಿಗಿರೋ ಸಮಸ್ಯೆ ಕಣೋ. ಆ ಸಮಸ್ಯೆಯಿಂದ ಮಧುನ ಆಚೆ ಕರ್ಕೊಂಬಂದ್ರೆ ಇನ್ನು ಉಳಿಯೋದು ಮಧು ಮನಸ್ಫೂರ್ತಿ ನಾನೇ.
ಆದಷ್ಟು ಬೇಗ ಅವ್ರ ಸಮಸ್ಯೆ ತೀರ್ಬೇಕು ಕಣೋ.
ತೀರತ್ತೆ ಕಣೋ, ಪೊಲೀಸ್ ಕಂಪ್ಲೇಂಟ್ ಕೊಟ್ಟಿದ್ದೀವಿ.
ಆ.
ಆ ರಾಸ್ಕಲ್ ತಪ್ಪಿಸ್ಕೊಳಕ್ಕಾಗಲ್ಲ, ಹಿಡ್ದೇ ಹಿಡಿತೀನಿ.
ಅಬ್ಬಾ, ಏನೇ ನಿನ್ ಗೋಳು? ಯಾಕೆ ಹಾಗೆ ಚುಚ್ಚಿ ಚುಚ್ಚಿ ಮಾತಾಡ್ತೀಯಾ?
ಈ ಥರ ಚುಚ್ಚೋದ್ರಿಂದನೇ ಅಲ್ವಾ ಮನ್ಸಲ್ಲಿರೋ ಫೀಲಿಂಗ್ ಎಲ್ಲ ಹೊರಗೆ ಬರೋದು.
ಏನ್ ಹೊರಗ್ ಬರೋದು? ನಿನ್ ಮುಖ. ಹೋಗಿ ಕೆಲ್ಸ ನೋಡ್ಕೊ.
ಇವಾಗಾದ್ರೂ ನೀನ್ ಕನ್ಫರ್ಮ್ ಮಾಡ್ಕೊ ಮಧು.
ಏನೇ ಕನ್ಫರ್ಮ್ ಮಾಡ್ಕೊಳ್ಳೋದು? ಅಲ್ಲಿ ನೋಡಿದ್ರೆ ಆ ಗೋಳು, ಇಲ್ಲಿ ನೋಡಿದ್ರೆ ಈ ಗೋಳು.
ನೋಡ್ ಮಧು, ವಿರಾಟ್ ಸರ್ದು ಗೋಳಲ್ಲ, ಸ್ವಚ್ಛವಾದ ಪ್ರೀತಿ. ನಿನ್ನಲ್ಲಿ ಕಾಣ್ತಿರೋದು ಬರೀ ಅಸಹನೆ ಅಲ್ಲ, ಅದ್ಭುತವಾಗಿ ತುಂಬ ಅಪರೂಪದಿಂದ ನೀನು ವಿರಾಟ್ ಸರ್ ಮೇಲಿಟ್ಟಿರೋ ಪ್ರೀತಿ.
ನಿನಗೇನಾಗಿದ್ಯೇ? ಯಾಕೆ ಹೀಗ್ ಟಾರ್ಚರ್ ಕೊಡ್ತಿದ್ಯಾ? ಪ್ರೀತಿ ಏನು, ಇಷ್ಟ ಏನು?
ಇವಾಗ ಸಾಕು ಮಧು, ನೀನ್ ಎಷ್ಟೇ ಮುಚ್ಚಿಡ್ಬೇಕು ಅಂತ ನೋಡಿದ್ರು ಅದೆಲ್ಲ ನಿನ್ ಕಣ್ಣಲ್ಲೇ ಕಾಣ್ತಾ ಇದೆ. ವಿರಾಟ್ ಸರ್ ಮೇಲೆ ನಿನಗಿರೋ ಪ್ರೀತಿ ನಿನ್ ಕಣ್ಣಲ್ಲಿ, ನಿನ್ ಮಾತಲ್ಲೇ ಕಾಣಿಸ್ತಾ ಇದೆ. ನಿನ್ ಜೀವನನ ರೂಪಿಸ್ಕೊಳ್ಳೋ ಅವಕಾಶ ನಿನ್ ಸುತ್ತಾನೆ ಪ್ರದಕ್ಷಿಣೆ ಹಾಕ್ತಾ ಇದೆ ಮಧು. ಅದನ್ನ ಕೈಜಾರ್ ಹೋಗಕ್ ಬಿಡಬೇಡ.
ಏನ್ ಮಾತಾಡ್ತಿದ್ಯಾ ಶೈಲು? ನಿನಗ್ ತಲೆ ಕೆಟ್ಟಿದ್ಯಾ?
ನನಗೇನ್ ತಲೆ ಕೆಟ್ಟಿಲ್ಲ, ನಿನ್ ಮನ್ಸೆ ಒದ್ದಾಡ್ತಾ ಇರೋದು. ಆ ಒದ್ದಾಟಕ್ಕೆ ಫುಲ್ ಸ್ಟಾಪ್ ಇಟ್ಟು ವಿರಾಟ್ ಸರ್ ಪ್ರೀತಿನ, ಅವ್ರ ಮನ್ಸನ್ನ ಒಪ್ಕೊ ಮಧು. ನಿನ್ ಲೈಫೇ ಸುಂದರವಾಗಿ ಬದಲಾಗತ್ತೆ.
ನೋಡ್ ಶೈಲು, ಪ್ರೀತಿ ಇಷ್ಟಗಳಿಗೆ ಇದು ಜಾಗ ಅಲ್ಲ. ನೀನ್ ಅನಾವಶ್ಯಕವಾಗಿ ಏನೇನೋ ಯೋಚನೆ ಮಾಡ್ಬೇಡ, ನನ್ನನ್ನು ಇರಿಟೇಟ್ ಮಾಡ್ಬೇಡ.
ಪ್ರೀತಿ ಇಷ್ಟ ಅನ್ನೋದು ವಸ್ತುಗಳಲ್ಲ ಮಧು, ಅವೆಲ್ಲ ಕಣ್ಣಿಗೆ ಕಾಣಿಸೋದಕ್ಕೆ. ನಾವ್ ಇಷ್ಟಪಡೋರು ಕಣ್ಣೀರ್ ಹಾಕಿದ್ರೆ ಎಷ್ಟು ಕಷ್ಟ ಆದ್ರೂ ಆ ಕಣ್ಣೀರ್ನ ಒರೆಸ್ಬೇಕು ಅನ್ಸತ್ತೆ ನೋಡು, ಅದೇ ಕಣೆ ಪ್ರೀತಿ ಅಂದ್ರೆ. ನಮ್ ಮನ್ಸಲ್ಲಿರೋರು ಬೀಳ್ತಾ ಇದ್ದಾರೆ ಅಂತ ಗೊತ್ತಾದಾಗ ಅವ್ರ ಕೈ ಹಿಡಿದು ನಿಲ್ಲಿಸ್ಬೇಕು ಅನ್ಸತ್ತೆ ನೋಡು, ಅದೇನೇ ಕಣೆ ಇಷ್ಟ ಅಂತ ಹೇಳಿದ್ರೆ. ಅವೆರಡು ನಿಮ್ಮಿಬ್ಬರಲ್ಲಿದೆ. ಇದಕ್ಕಿಂತ ಒಳ್ಳೆ ಉದಾಹರಣೆ ಇನ್ನೇನ್ ಬೇಕು?
ಶೈಲು, ಇವಾಗ ಸಾಕ್ ಮಾಡ್ತೀಯಾ?
ಒಬ್ರಿಗೊಬ್ರು ಸಹಾಯ ಮಾಡ್ಕೊಂಡು ಜೊತೆಗೆ ನಿಂತ್ಕೊಂಡ್ರೆ ಅದನ್ನ ಪ್ರೀತಿ ಅನ್ನಲ್ವೇ, ಮಾನವೀಯತೆ ಅಂತ ಹೇಳ್ತಾರೆ. ಅದು ನೀನ್ ಮೊದಲು ತಿಳ್ಕೊ.
ನಾನು ಹೇಳೋದನ್ನ ಹೇಳಿದ್ದೀನಿ, ಆದ್ರೆ ಒಂದು ವಿಷಯ, ವಿರಾಟ್ ಸರ್ ಪ್ರೀತಿ ನೀನು ಅರ್ಥ ಮಾಡ್ಕೊಂಡಿಲ್ಲ ಅಂದ್ರೆ ಆ ನಷ್ಟ ಚಿಕ್ಕದೆ. ಆದ್ರೆ ನಿನ್ ಪ್ರೀತಿನ ನೀನೇ ಅರ್ಥ ಮಾಡ್ಕೊಂಡಿಲ್ಲ ಅಂದ್ರೆ, ನಿನಗ್ ನೀನೇ ಮೋಸ ಮಾಡ್ಕೊಂಡ್ರೆ ಆ ನಷ್ಟಕ್ಕೆ ಬೆಲೆ ಕಟ್ಟಕ್ಕಾಗಲ್ಲ. ಇದನ್ ನೀನ್ ಮರಿಬೇಡ.
ಏನಿದು, ಇವಳು ಏನೇನೋ ಮಾತಾಡ್ಬಿಟ್ಲು. ಆದ್ರೆ ಸಡನ್ನಾಗಿ ಯಾಕೆ ಪ್ರೀತಿ ಅದು ಇದು ಅಂತಿದ್ದಾಳೆ? ಹಾಗೆಲ್ಲ ಏನೂ ಇಲ್ಲ ಅಂತ ಹೇಳಿದ್ರು ಅರ್ಥನೇ ಮಾಡ್ಕೋತಿಲ್ಲ. ನಾನು ಕೂಡ ವಿರಾಟ್ ಸರ್ನ ಪ್ರೀತಿ ಮಾಡ್ತಾ ಇದ್ದೀನಿ ಅಂತ ಹೇಳ್ತಿದ್ದಾಳೆ.
Hi Madhu, I am Amit, DR construction MD. ನಾನು ವಿರಾಟ್ ಫ್ರೆಂಡು.
ನಮಸ್ತೆ.
ವಾವ್, ಕನ್ನಡದ ಮನೆ ಮಗಳು ತುಂಬ ಬೆಳಗ್ತಾ ಇದ್ದಾಳೆ. ನೀನು ವಿರಾಟ್ PA ಅಂತಲ್ವಾ?
ಹೌದು.
ನೀನು PA ಥರನೇ ಇರಲ್ವಂತಲ್ಲ? ಅದೇ, ತುಂಬ ಜವಾಬ್ದಾರಿಯಿಂದ ಕೆಲಸ ಮಾಡ್ತೀರಂತಲ್ವಾ? ತುಂಬ ಸಿನ್ಸಿಯರಾಗಿ ಕೆಲಸ ಮಾಡ್ತೀರಂತಲ್ವಾ? ಈಗಷ್ಟೇ ಸ್ಟೇಜ್ ಮೇಲೆ ವಿರಾಟ್ ನಿಮ್ಮ ಬಗ್ಗೆ ತುಂಬ ಹೊಗಳ್ತಾ ಇದ್ನಲ್ವಾ?
ಅದು ಅವ್ರ ಒಳ್ಳೆತನ,
ನೀನಿಲ್ಲ ಅಂದರೆ ಕಂಪ್ನಿನೇ ಇರಲ್ಲ ಅಂತ ಹೇಳ್ತಾನೆ.
ಅದು ಅವರ ಅಭಿಮಾನ.
ಏನೂ ಮುಚ್ಚಿಡಲ್ವಂತೆ.
Excuse me,
ಅದೇ ನಿನ್ನ ಟ್ಯಾಲೆಂಟ್, ನಿನ್ನ ಕಷ್ಟ, ಟೈಮಿಗೆ ಸರಿಯಾಗಿ ಕೋಆಪ್ರೇಟ್ ಮಾಡ್ತೀಯಂತಲ್ಲ, ನನಗೆ ವಿರಾಟ್ ಹೇಳ್ದ.
ಇವಾಗ ನಿಮ್ಗೇನಾದ್ರೂ ಕೆಲಸ ಇದೆಯಾ?
ಪಾರ್ಟಿಯಲ್ಲಿ ನನಗೇನು ಕೆಲಸ ಇರತ್ತೆ?
ಆದರೆ ನನಗೆ ಕೆಲಸ ಇದೆ.
Wait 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 wait,
ಏನಿದು? ಜಾಗ ಬಿಡಿ.
ನಾನೇನು ವಿರಾಟ್ಗಿಂತ ಯಾವುದ್ರಲ್ಲೂ ಕಮ್ಮಿ ಇಲ್ಲ. ಹಣದಲ್ಲಿ, ಆಸ್ತಿಯಲ್ಲಿ, ಅಂತಸ್ತಲ್ಲಿ, ಯಾವುದ್ರಲ್ಲೂ ಕೂಡ.
ಸೊ what? ಇದೆಲ್ಲ ನನಗ್ಯಾಕೆ ಹೇಳ್ತಿದ್ದೀರಾ? ಅಷ್ಟಕ್ಕೂ ನೀವ್ಯಾರು?
ಈಗ ನನ್ನ ಹೆಸರು ಗೊತ್ತಾಗುತ್ತೆ, ನಾನು ಕೊಡೋ ಆಫರ್ ನೋಡಿದ್ರೆ ನನ್ನ ರೇಂಜೂ ಗೊತ್ತಾಗುತ್ತೆ.
ಏನು ಆಫರು?
ನೀನು ಮಾಡೋ ಕೆಲಸನ ಮೆಚ್ಚಿ ವಿರಾಟ್ ಕೊಡೋದು 30 ದಿನಕ್ಕೆ ಭಿಕ್ಷೆ 30,000. ಅದೇ ನಿನ್ನ ಕೆಲಸನ ನನ್ನ ಹತ್ರ ತೋರಿಸ್ದೆ ಅನ್ಕೋ, 3 ಗಂಟೆಗೆ 30,000 ಕೊಡ್ತೀನಿ. ನಾನು ಅಂತಿರೋದು PAಗೇನೆ, ಪರ್ಸ್ನಲ್ ಅಸಿಸ್ಟೆಂಟಾಗಿ. ಏನಂತೀಯ?
ಚಪ್ಪಲಿ ತಗೊಂಡು ಹೊಡಿತೀನಿ ಅಂತ ಹೇಳ್ತಿದ್ದೀನಿ. ಇಲ್ಲಿವರೆಗೂ ಪಾರ್ಟಿಗೆ ಬಂದಿರೋ ಗೆಸ್ಟು ಅಂತ, ನಮ್ ಬಾಸ್ ಗೊತ್ತಿರೋ ವ್ಯಕ್ತಿ ಅಂತ ಸುಮ್ಮನೆ ಇದ್ದೆ. ಇನ್ನೊಂದ್ಸಲ ಹದ್ದು ಮೀರಿ ಮಾತಾಡಿದ್ರೆ ಹಲ್ಲು ಉದುರಿಸ್ತೀನಿ, ಇಡಿಯಟ್.
ಎಷ್ಟೇ ನಿನಗೆ ಪೊಗರು.
How dare you, ನನ್ನೇ ಹೊಡಿತೀಯಾ?
ನಿನ್ನು ನಿನ್ನು
ನಿನ್ನು
ಏ ವಿರಾಟ್, ಏ ವಿರಾಟ್, ಏನ್ ಮಾಡ್ತಿದ್ಯಾ?
ಮಧು, ಮಧು, ಏನಾಯ್ತೆ?
ವಿರಾಟ್, ವಿರಾಟ್, ಬಿಡು.
ಏನಾಯ್ತು ಮಧು?
ಯಾಕೋ ನನ್ ಮಾತು ಕೇಳು.
ಏನಾಯ್ತಮ್ಮ?
ವಿರಾಟ್, ಬಿಡು.
ಏಯ್ ಬಿಡಿಯಪ್ಪ ನನ್ನ, ಸಾಯಿಸ್ಬಿಡ್ತೀನಿ ಕಣೋ ಅಮಿತ್.
ಬೇಡ, ನನ್ನ ಮಾತು ಕೇಳು.